ಸ್ನೇಹಿತರೆ, ಸೀರಿಯಲ್ ಗುರು ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ. ಹಾಗೂ ನಾವು ಮಾಡೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. neenadhe naa ಧಾರಾವಾಹಿಯ ನಾಳಿನ ಸಂಚಿಕೆಯನ್ನು ಏನು ನಡೆಯುತ್ತದೆ ಎಂಬುದನ್ನು ಒಂದು ಚಿಕ್ಕದಾದ ಪ್ರೋಮೋದಲ್ಲಿ ನಮ್ಮ ಚಾನಲ್ನಲ್ಲಿ ನೋಡ್ಕೊಂಬರ್ಬೋದು ಅಂತಲೇ ಹೇಳ್ಬೋದು. ಆಗ ರಾತ್ರಿಯ ಸಮಯದಲ್ಲಿ ವಿಕ್ರಮ್ ಮನೆಯಿಂದ ಹೋಗಿರ್ತಾನೆ. ಆಗ ಸಾಕ್ಷಿ ಮತ್ತು ಅವ್ರ ಅತ್ತೆ ಜಯ ಮತ್ತು ವೇದಾಳು ಹೊರಗಡೆ ಕುಂತಿರ್ತಾರೆ. ಆಗ ಕುಂತಿರುವಾಗ ಸಾಕ್ಷಿ ಹೇಳ್ತಾಳೆ ವೇದಾಳಿಗೆ, ಗಂಡ ಇರೋದು ರೌಡಿಸಮ್ ಫೀಲ್ಡ್ನಲ್ಲಿ ಅಂತ ಹೇಳ್ತಾಳೆ. ಅದಕ್ಕೆ ವೇದಾಳು ಹೇಳ್ತಾಳೆ, ಈ ಹೊತ್ತಿನಲ್ಲಿ ಸುಮ್ಕರೆ, ಈ ಹೊತ್ತಿನಲ್ಲಿ ನನ್ನ ಗಂಡನಿಗೆ ಏನಾಗುತ್ತೆ ಎಂಬ ನಾವು ಭಯದಲ್ಲಿದ್ದರೆ ನೀನು ಮಾತ್ರ ಮಾತಾಡ್ತಿದ್ದೀಯಲ್ಲ ಅಂತ ಹೇಳ್ತಾಳೆ. ಆಗ ಸಾಕ್ಷಿ ಹೇಳ್ತಾಳೆ, ನಾವು ರೌಡಿಸಮ್ ಫೀಲ್ಡ್ನಲ್ಲಿದ್ದಾಗ ನಾವೆಲ್ಲದಕ್ಕೂ ರೆಡಿಯಾಗಿರ್ಬೇಕು ಕಣೆ, ನಿನಗೇನು ಗೊತ್ತು ಅಂತ ವೇದಾಳಿಗೆ ಸಾಕ್ಷಿ ಹೇಳ್ತಾಳೆ. ಎಲ್ಲದಕ್ಕೂ ರೆಡಿಯಾಗಿರ್ಬೇಕಂದ್ರೆ ಏನರ್ಥ ಅಂತ ಸಾಕ್ಷಿ ಹೇಳಿದಾಗ ವೇದಾಳು ಇದಕ್ಕೆ ಏನಂತ ಕೇಳ್ತಾಳೆ. ಆಗ ಸಾಕ್ಷಿ ಹೇಳ್ತಾಳೆ, ಎಲ್ಲದಕ್ಕೂ ರೆಡಿಯಾಗಿರ್ಬೇಕಂದ್ರೆ ಸಾಯೋದಕ್ಕೂ ರೆಡಿಯಾಗಿರಬೇಕು ಮತ್ತು ಬದುಕೋಕ್ಕೂ ರೆಡಿಯಾಗಿರಬೇಕು, ಏನಾದರೂ ರೆಡಿಯಾಗಿರ್ಬೇಕಂತ ಹೇಳ್ತಾಳೆ. ವಿಕ್ರಮ್ ಮತ್ತೆ ಮನೆಗೆ ಮರಳಿ ಬರ್ತಾನ ಎಂಬುದನ್ನು ಈ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋಣ.